ಪ್ರೀತಿಯ ಬಂಧುಗಳೇ, ವ್ಯಕ್ತಿಯಾಗಲಿ ವಸ್ತುವಾಗಲಿ ಸ್ನೇಹ ಸಂಬಂಧವಾಗಲಿ ಸುಲಭವಾಗಿ ಕಳೆದುಕೊಳ್ಬೇಡಿ. ಸಾಧ್ಯವಾದಷ್ಟು ಅಥವಾ ಅಂತಿಮ ಹಂತದವರೆಗೂ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡಿ. ಯಾಕಂತಂದ್ರೆ ಏನೇ ಇರಲಿ ಅದನ್ನು ಕಟ್ಟೋಕೆ ಬೆಳೆಸೋಕೆ ತುಂಬ ಸಮಯ ಹಿಡಿಯುತ್ತೆ, ಆದರೆ ಕಳೆದುಕೊಳ್ಳೋಕೆ ಕ್ಷಣಗಳು ಸಾಕು. ಅಮ್ಮ, ನಿಂಗೆ ಎಷ್ಟು ಸರಿ ಹೇಳಬೇಕೆ, ಈ ಮರ ಇಟ್ಕೊಂಡು ಮನೆ ದೊಡ್ಡದು ಮಾಡೋಕ್ಕಾಗೋದಿಲ್ಲ. ನಾನು ಬಹಳ ಯೋಚನೆ ಮಾಡಿದ್ದೀನಿ, ಈ ಮರ ಕಡಿಲೇಬೇಕು ಎಂದ ಕಾಶಿನಾಥ. ಅಲ್ಲ ಕಾಶಿ, ಈ ಮರ ನೆಟ್ಟಿದ್ದು ನಿಮ್ಮಜ್ಜ, ಅದನ್ನ ಬೆಳೆಸಿದ್ದು ನಿಮ್ಮಪ್ಪ. ಇಷ್ಟು ಚಂದದ ಮರ ಸುತ್ತಮುತ್ತ ಎಲ್ಲೂ ಇಲ್ಲ, ಅಂತ ಮರನ ಕಡಿತೀನಿ ಅಂತೀಯಲ್ಲೋ ಅಂದ್ರು ಸರೋಜಮ್ಮ. ಅಮ್ಮ, ಎಷ್ಟು ಸರ್ತಿ ಹೇಳಿದ್ದೀನಿ, ನಾನು ಸರಿಯಾಗಿ ಆಲೋಚನೆ ಮಾಡಿದೆ, ಬೇರೆ ದಾರಿ ಇಲ್ಲ, ಈ ಮರ ಕಡಿಲೇಬೇಕು ಎಂದ ಕಾಶಿನಾಥ. ಎಂತಾರ ಮಾಡ್ಕೋ, ನಿನಗೆ ಹೇಳುವಷ್ಟು ಹೇಳಾಯಿತು. ನಮ್ಮನೆ ದೇವರು ಶಿವನಿಗೆ ಪ್ರೀತಿಯ ಹೂ ಅಂದ್ರೆ ಸಂಪಿಗೆ ಹೂ. ನಮ್ಮನೆಯಿಂದ ಸಂಪಿಗೆ ಹೂ ತಗೊಂಡು ಹೋಗ್ಲಿಕ್ಕೆ ಅಂತ ನಾಲ್ಕಾರು ಮನೆಯಿಂದ ಜನ ಬರ್ತಾರೆ. ಅಷ್ಟು ಹೂ ಬಿಡುವ ಮರವನ್ನ ಕಡಿಯುವ ಮನ್ಸಾರ ಹೆಂಗ್ ಬರುತ್ತೆ? ನಾಳೆ ನಾನು ನಿಮ್ಮಕ್ಕನ ಮನೆಗೆ ಹೋಗ್ತಾ ಇದ್ದೀನಿ, ಇನ್ನು ಈ ಮರದ ಬಗ್ಗೆ ಚರ್ಚೆ ಸಾಕು. ನಿನಗೇನ್ ಸರಿ ಅನ್ಸುತ್ತೋ ಅದೇ ನಿರ್ಧಾರ ತಗೋ ಅಂದ್ರು ಸರೋಜಮ್ಮ ಬೇಸರದಿಂದ. ಕಾಶಿನಾಥನಿಗೂ ಗೊತ್ತು ಆ ಮರದ ಬೆಲೆ. ಹೇಳಿ ಕೇಳಿ ಅವನು ಕೂಡ ರೈತನೇ. ಆ ಮರವನ್ನ ಕಡಿಯೋದು ಅವನ ಉದ್ದೇಶವಾಗಿರಲಿಲ್ಲ. ಹಳೆ ಕಾಲದ ಚಿಕ್ಕ ಮನೆಯನ್ನ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಕಟ್ಟುವ ಆಸೆ ಅವನದು. ಅದಕ್ಕೆ ಅಡ್ಡವಾಗಿ ಸಂಪಿಗೆ ಮರ ಇತ್ತು. ಆ ಮರ ಅಂಗಳದ ಮಧ್ಯದಲ್ಲಿ ಇದ್ದಿದ್ರಿಂದ ಆ ಮರವನ್ನ ಕಡಿದೆ ಬೇರೆ ದಾರಿ ಇರಲಿಲ್ಲ. ತುಂಬ ಆಲೋಚನೆ ಮಾಡಿದ ಕಾಶಿ ಒಂದು ನಿರ್ಧಾರಕ್ಕೆ ಬಂದ. ಮಗಳ ಮನೆಯಲ್ಲಿ ಸ್ವಲ್ಪ ದಿನ ಇದ್ದ ಸರೋಜಮ್ಮ ವಾಪಸ್ ಮನೆಗೆ ಬಂದರು. ಮನೆಗೆ ಬರ್ತಿದ್ದಂತೆ ಅವರು ಗಮನಿಸಿದ್ದು ಮನೆ ಅಂಗಳದಲ್ಲಿ ನಾಪತ್ತೆಯಾಗಿದ್ದ ಸಂಪಿಗೆ ಮರವನ್ನ. ಅಂತೂ ತನ್ನ ಹಠ ಸಾಧಿಸಿಯೇ ಬಿಟ್ಟ ಎಂದುಕೊಳ್ಳುತ್ತಾ ಮನಸ್ಸಿನಲ್ಲಿ ಮಗನ್ನ ಬೈಕೊಂಡ್ರು ಸರೋಜಮ್ಮ. ಪ್ರಯಾಣದಿಂದ ಸುಸ್ತಾಗಿದ್ದ ಸರೋಜಮ್ಮ ಆ ದಿನ ಮಗನೊಡನೆ ಏನು ಮಾತನಾಡದೆ ಹಾಗೆ ನಿದ್ರಿಸಿದರು. ಸಂಪಿಗೆ ಮರ, ಅದರ ನೆನಪು, ಅದರ ಹೂಗಳ ಪರಿಮಳ, ಈ ವಿಚಾರಗಳಲ್ಲಿದ್ದ ಸರೋಜಮ್ಮನಿಗೆ ಸರಿಯಾಗಿ ನಿದ್ರೆ ಹತ್ತಲಿಲ್ಲ. ನನ್ನ ಮಾತಿಗೆ ಇಷ್ಟೇ ಬೆಲೆ ಎಂದುಕೊಳ್ಳುತ್ತಾ ರಾತ್ರಿ ತಡವಾಗಿ ಮಲಗಿದ ಸರೋಜಮ್ಮ ಬೆಳಿಗ್ಗೆ ನಿಧಾನವಾಗಿ ಎದ್ದರು. ಸರೋಜಮ್ಮ ಹೊರಗಡೆ ಬರುತ್ತಿದ್ದಂತೆ ಕೈಯಲ್ಲಿ ಹೂವಿನ ಬುಟ್ಟಿ ಹಿಡಿದು ದೇವರ ಪೂಜೆಗಾಗಿ ಹೂ ಕೀಳಲು ಹೊರಟ ಕಾಶಿನಾಥ ಕಾಣಿಸಿದ್ದ. ಅಡುಗೆ ಮನೆ ಕೆಲಸದಲ್ಲಿ ನಿರತರಾಗಿದ್ದ ಸರೋಜಮ್ಮನಿಗೆ ಚಂದದ ಸಂಪಿಗೆ ಹೂವಿನ ಪರಿಮಳ ಬಂದಂತಾಯಿತು. ಅಯ್ಯೋ, ಎಂಥ ಭ್ರಮೆ, ನನ್ನ ಮನಸ್ಸು ಇನ್ನು ಸಂಪಿಗೆ ಹೂವಿನಲ್ಲೇ ಇದೆ ಎಂದುಕೊಂಡ್ರು ಸರೋಜಮ್ಮ. ಇಲ್ಲಮ್ಮ, ಇದು ಭ್ರಮೆ ಅಲ್ಲ, ಸರಿಯಾಗಿ ಕಣ್ಬಿಟ್ಟು ನೋಡು ಅಂತ ಮಗ ಕಣ್ಣ ಮುಂದೆ ಸಂಪಿಗೆ ಹೂವಿನ ತಟ್ಟೆ ಹಿಡಿದಿದ್ದ.
ಮನೆ ಮರ ಕಡ್ಕೊಂಡು ಯಾರ ಮನೆಯಿಂದ ಸಂಪಿಗೆ ಹೂ ತರ್ಲಿಕ್ಕೆ ಹೋಗಿದ್ದೆ ಎಂದರು ಸರೋಜಮ್ಮ ಸಿಟ್ಟಿನಿಂದ. ನಾನೇ ತಕಮ್ಮ ಇನ್ನೊಬ್ಬರ ಮನೆಗೆ ಹೋಗ್ಲಿ, ನಮ್ಮನೇಲೆ ಮರ ಇದೆಯಲ್ಲ ಎಂದ ಕಾಶಿನಾಥ. ನಮ್ಮನೇಲಿ ಮರ ಇದೆಯಾ? ಎಲ್ಲಿದೆ ಮರ? ಅಂಗಳ ಎಲ್ಲ ಬಣ ಬಣ ಅಂತಿದೆ ಎಂದ್ರು ಸರೋಜಮ್ಮ. ಅಯ್ಯೋ ಅಮ್ಮ, ಒಂದ್ಸರಿ ಹಿತ್ಲ ಕಡೆ ಹೋಗಿ ನೋಡು. ಅಂಗಳದಲ್ಲಿದ್ದ ಮರವನ್ನ ಬಹಳ ಜಾಗರೂಕತೆಯಿಂದ ಬುಡದ ಸಮೇತ ತೆಗೆಸಿ ಹಿತ್ತಲ ಕಡೆ ನಡೆಸಿದ್ದೀನಿ ಎಂದ ಕಾಶಿನಾಥ. ಅಯ್ಯೋ ಕಾಶಿ, ನಿಜ ಏನೋ? ಮರನ ಸ್ಥಳಾಂತರ ಮಾಡೋಕ್ಕಾಗುತ್ತಾ? ನನಗೆ ವಿಷ ಗೊತ್ತೇ ಇರ್ಲಿಲ್ವಲ್ಲ. ಹಾಗಾದ್ರೆ ಇದು ನಮ್ಮನೆ ಹೂವೇನಾ ಎಂದು ಮೊದಲ ಬಾರಿ ಸಂಪಿಗೆ ಹೂವನ್ನ ನೋಡುತ್ತಿರುವ ಹಾಗೆ ಕಣ್ಣರಳಿಸಿ ನೋಡಿದರು ಸರೋಜಮ್ಮ. ಹೌದಮ್ಮ, ನೀನು ಆ ಮರದ ಬಗ್ಗೆ ಅಷ್ಟೆಲ್ಲ ಹೇಳಿದಾಗ ನನಗೂ ಮರ ಕಡಿಲಿಕ್ಕೆ ಬೇಜಾರಾಯಿತು. ಹಾಗಾಗಿ ವಿಚಾರಿಸಿದೆ. ಆಗ ತಿಳಿದು ಬಂತು ಮರವನ್ನ ಬುಡದ ಸಮೇತ ಸ್ಥಳಾಂತರಿಸುವ ಅವಕಾಶ ಇದೆ ಅಂತ. ಸ್ವಲ್ಪ ಹಣವೇನೋ ಖರ್ಚಾಯಿತು, ಬಿಡು ಬಿಡು, ಆದರೂ ಮನಸ್ಸಿಗೆ ಬಹಳ ನೆಮ್ಮದಿ ಇದೆ ಎಂದ ಕಾಶಿ. ಸಂತೋಷ ಕಣಪ್ಪ, ದೊಡ್ಡೋರ್ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಭಾವನೆಗಳನ್ನ ಗಣನೆಗೆ ತೆಗೆದುಕೊಂಡಿದ್ದಕ್ಕೆ ಎನ್ನುತ್ತಾ ಸಂಭ್ರಮದಿಂದ ಸಂಪಿಗೆ ಮರ ನೋಡಲು ಹಿತ್ತಲ ಕಡೆ ಓಡಿದರು ಸರೋಜಮ್ಮ.